ಮುಂದಿನ ತಿಂಗಳ ಸೆ. 1 ಮತ್ತು 2ರಂದು ಶಿವಮೊಗ್ಗದ ನೆಹರು ಕ್ರೀಡಾಂಗಣದಲ್ಲಿ ಪೂಜ್ಯ ಶ್ರೀ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ನಡೆಸ್ತಾ ಇದ್ದೇವೆ. ಸತತವಾಗಿ ಮೂರನೇ ವರ್ಷ ಈ ಒಂದು ಪಂದ್ಯಾವಳಿಯನ್ನು ನಾವು ನಡೆಸ್ತಾ ಇದ್ದೇವೆ. ಶಿವಮೊಗ್ಗ ಯುನೈಟೆಡ್ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಕ್ಲಬ್ಗೆ ಸುಮಾರು 30 ವರ್ಷಗಳ ಇತಿಹಾಸ ಇದೆ. ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ಉತ್ತೇಜನ ನೀಡುವ ದೃಷ್ಟಿಯಿಂದ ಶಿವಮೊಗ್ಗ ನಗರದಲ್ಲಿ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಹಳ್ಳಿಗಳ ಪ್ರತಿಭಾವಂತ ವಾಲಿಬಾಲ್ ಕ್ರೀಡಾಪಟುಗಳನ್ನು ಸೇರಿಸ್ಕೊಂಡು ಒಂದು ಯುನೈಟೆಡ್ ವಾಲಿಬಾಲ್ ಕ್ಲಬ್ ಅನ್ನೋ ಒಂದು ವೇದಿಕೆಯನ್ನು 1994ರಲ್ಲಿ ರಚನೆ ಮಾಡಲಾಯಿತು. ಎಲ್ಲ ಹಳ್ಳಿಗಳ ಪ್ರತಿಭಾವಂತ ಕ್ರೀಡಾಪಟುಗಳನ್ನು ಸೇರಿಸಿ ರಾಜ್ಯದಲ್ಲೇ ಒಂದು ಅತ್ಯುತ್ತಮ ತಂಡವನ್ನು ಮಾಡಬೇಕು ಅನ್ನೋ ಕನಸಿನೊಂದಿಗೆ ಅವಾಗ ಶುರು ಮಾಡಿದಂಥ ಯುನೈಟೆಡ್ ಕ್ಲಬ್ಬು ಈಗಲೂ ಸಹ ನೂರಾರು ಜನ ರಾಷ್ಟ್ರೀಯ ಕ್ರೀಡಾಪಟುಗಳನ್ನು, ಹಲವಾರು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳನ್ನು ಈ ರಾಜ್ಯಕ್ಕೆ, ದೇಶಕ್ಕೆ ನೀಡಿದಂಥ ಒಂದು ಹೆಮ್ಮೆಯನ್ನು ಹೊಂದಿದೆ. ಈ ನಿಟ್ಟಿನಲ್ಲಿ ಚುಂಚಾದ್ರಿ ಕಪ್ ಹೆಸರಿನಲ್ಲಿ ಹೈಸ್ಕೂಲ್ ಬಾಲಕ ಬಾಲಿಕರಿಗೆ ಪ್ರತಿ ವರ್ಷ ವಾಲಿಬಾಲ್ ಪಂದ್ಯಾವಳಿಯನ್ನು ಶ್ರೀಮಠ ನಡೆಸ್ತಾ ಬರ್ತಾಯಿತ್ತು. ಆ ನಿಟ್ಟಿನಲ್ಲಿ ಅದನ್ನು ತದನಂತರದ ಮಕ್ಕಳಿಗೆ ಪ್ರೋತ್ಸಾಹ ನೀಡೋ ದೃಷ್ಟಿಯಿಂದ ಮತ್ತು ಅವಕಾಶಗಳನ್ನು ನೀಡೋ ದೃಷ್ಟಿಯಿಂದ ಯುನೈಟೆಡ್ ವಾಲಿಬಾಲ್ ಕಪ್ನ 3 ವರ್ಷದಿಂದ ಶುರು ಮಾಡಲಾಯಿತು. ಸತತವಾಗಿ ಈಗ 2 ವರ್ಷ ಇದನ್ನು ಬಾಲಕರಿಗೆ ಮಾತ್ರ ಸೀಮಿತ ಮಾಡಿದ್ವಿ. ಈ ವರ್ಷದಿಂದ ಅದನ್ನು ಬಾಲಕಿಯರ ತಂಡಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತವೆ ಅನ್ನೋ ಒಂದು ಮನವಿ ಮೇರೆಗೆ ಈ ವರ್ಷ ಬಾಲಕಿಯರಿಗೂ ಸಹ ಯುನೈಟೆಡ್ ವಾಲಿಬಾಲ್ ಪಂದ್ಯಾವಳಿನ ಏರ್ಪಡಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ತಯಾರಿಗಳನ್ನು ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಮಾಡಿಕೊಂಡಿದ್ದಾರೆ. ವಿಶೇಷವಾಗಿ ಸಂಸ್ಥೆಯ ಕಾರ್ಯದರ್ಶಿಯಾದ ಪ್ರಸನ್ನ ಅವರು ಹಾಗೂ ಸಹ ಕಾರ್ಯದರ್ಶಿಯಾದ ವಿಜಯ್ ಅವರು ಇದೆಲ್ಲ ಪಂದ್ಯಾವಳಿ ಆಗುಹೋಗುಗಳನ್ನು, ರೂಪರೇಷೆಗಳನ್ನು ಸಿದ್ಧ ಮಾಡಿಕೊಂಡು ಈ ಒಂದು ಪಂದ್ಯಾವಳಿ ಆಯೋಜನೆಯನ್ನು ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಪಂದ್ಯಾವಳಿಗೆ ಸಂಬಂಧಪಟ್ಟಂಗೆ ಎಲ್ಲ ತಯಾರಿಗಳನ್ನು ನಮ್ಮ ಕಾರ್ಯದರ್ಶಿಯಾದ ಪ್ರಸನ್ನ ಅವರು ತಮಗೆಲ್ಲ ತಿಳಿಸ್ತಾರೆ ಅಂತೇಳಿ ತಮ್ಮಲ್ಲಿ ಭಿನ್ನ ಮಾಡ್ತಾರೆ.
ತಾರೀಕಂದು ಶಿವಮೊಗ್ಗದ ನೆಹರು ಕ್ರೀಡಾಂಗಣದಲ್ಲಿ ಯುನೈಟೆಡ್ ಕಪ್ ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದೇವೆ. ಈ ಪಂದ್ಯಾವಳಿಯಲ್ಲಿ ಕಳೆದ 2 ವರ್ಷದಲ್ಲಿ ಬಾಲಕರಿಗಾಗಿ ಮಾತ್ರ ಮಾಡ್ತಾ ಇದ್ವಿ. ನಮಗೆ ಬಾಲಕಿಯರಿಗೆ ಯಾಕೆ ಮಾಡಲ್ಲ ಅಂತ ಒಂದು ಪ್ರಶ್ನೆ ಉದ್ಭವ ಆದಾಗ ನಾವು ಕಳೆದ ಬಾರಿ ಅವರಿಗೆ ಆಶ್ವಾಸನೆ ನೀಡಿದ್ವಿ, ಮುಂದಿನ ಸರಿ ನಾವು ಖಂಡಿತ ಬಾಲಕಿಯರಿಗೂ ಸಹ ಈ ಪಂದ್ಯಾವಳಿಯನ್ನು ಆಯೋಜನೆ ಮಾಡ್ತೀವಿ ಅಂತ. ಹಾಗಾಗಿ ಈ ವರ್ಷ ಸೆ. 1 ಮತ್ತು 2ನೇ ತಾರೀಕರಂದು ಬಾಲಕ ಮತ್ತು ಬಾಲಕಿಯರಿಗಾಗಿ ವಾಲಿಬಾಲ್ ಪಂದ್ಯಾವಳಿ, ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಸಂಸ್ಥೆ ವತಿಯಿಂದ ನಡೀತಾ ಇರೋಂಥ ಈ ಟೂರ್ನಮೆಂಟು ಉತ್ತಮ ತರಬೇತಿಯನ್ನು ನೀಡಿ ಕ್ರೀಡಾಪಟುಗಳನ್ನು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಲು ಅನುವು ಮಾಡಿಕೊಡಲಿಕ್ಕೆ ಈ ಒಂದು ಟೂರ್ನಮೆಂಟು ಸಹಕಾರಿಯಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ಟೂರ್ನಮೆಂಟನ್ನು ಪ್ರಾರಂಭ ಮಾಡಿದ್ವಿ. ಈ ಪಂದ್ಯಾವಳಿಗೆ ಪ್ರತಿ ವರ್ಷ ಶಿವಮೊಗ್ಗ ಜಿಲ್ಲೆಯ ಪದವಿ ಪೂರ್ವ ಕಾಲೇಜು ಬಾಲಕರ ಸುಮಾರು ಈಗಾಗಲೇ 40 ತಂಡಗಳು ಹೆಸರನ್ನು ನೋಂದಾಯಿಸಿದೆ. ಬಾಲಕಿಯರ ವಿಭಾಗದಲ್ಲಿ 20 ತಂಡಗಳು ಭಾಗವಹಿಸುವ ಹೆಸರನ್ನು ನೋಂದಾಯಿಸಿಕೊಂಡಿರುತ್ತಾರೆ. ಈ ಪಂದ್ಯಾವಳಿಗೆ 4 ಅಂಕಣಗಳನ್ನು ನಾವು ಸಿದ್ಧಪಡಿಸಿಕೊಂಡಿದ್ದೇವೆ. ಅದರಲ್ಲಿ 2 ಅಂಕಣಗಳು ಒನ್ನಲ ಬೆಳಕಿನ ಅಂಕಣಗಳಾಗಿರುತ್ತದೆ. ಈ ಕ್ರೀಡಾಕೂಟದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿಗಳಂತ ಪೂಜ್ಯ ಶ್ರೀ ಶ್ರೀ ಪ್ರಸನ್ನ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸುವರು. ಅದೇ ರೀತಿ ಆದಿಚುಂಚನಗಿರಿ ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಸಾಯಿನಾಥ್ ಸ್ವಾಮೀಜಿಯವರು ದಿವ್ಯ ಉಪಸ್ಥಿತಿ ವಹಿಸುವರು. ಕ್ರೀಡಾಕೂಟದಲ್ಲಿ ವಿಜೇತವಾದಂಥ ತಂಡಗಳಿಗೆ ನಗದು ಬಹುಮಾನವನ್ನು ಸಹ ನಾವು ನೀಡ್ತಾ ಇದ್ದೇವೆ. ಈ ನಗದು ಬಹುಮಾನ.
ಬಾಲಕರಿಗೆ ನಗದು ಬಹುಮಾನ 7,777 ರೂಪಾಯಿ ಪ್ರಥಮ ಬಹುಮಾನ. ದ್ವಿತೀಯ ಬಹುಮಾನ ತಂಡಗಳಿಗೂ ಸಹ ಪ್ರಥಮ ಬಹುಮಾನ 7,777, ದ್ವಿತೀಯ ಸ್ಥಾನ 5,500. ಹಾಗೂ ಬಾಲಕರ ತಂಡಕ್ಕೂ ಬಾಲಕಿಯರ ತಂಡ ಅತ್ಯುತ್ತಮ ಒಳ್ಳೆ ಆಟಗಾರರಿಗೆ ಬೆಸ್ಟ್ ಪಾಸರ್, ಬೆಸ್ಟ್ ಚೆನ್ನಾಗಿ ಆಡೋ ಪ್ರತಿಭಾವಂತ ಪ್ಲೇಯರ್ಗಳಿಗೆ ನಾವು ಅದನ್ನು ನಾವು ಬೆಸ್ಟ್ ಪ್ಲೇಯರ್ ಆಗಿ ನಾವು ಆಯೋಜಿಸ್ತೇವೆ.
ಸರ್, ಇದು PUC ಲೆವೆಲ್ಗೆ ಕ್ಯಾಶ್ ಅಮೌಂಟ್ಗಿಂತ ಟ್ರೋಫೀಸೇ ಇಂಪಾರ್ಟೆಂಟ್ ಅಂತೇಳಿ ರೋಲಿಂಗ್ ಟ್ರೋಫಿನೂ ಕೊಡ್ತಾ ಇದೀವಿ. ಸುಮಾರು 10,000 ವ್ಯಾಲ್ಯೂದು ರೋಲಿಂಗ್ ಗೆದ್ದಂಥ ತಂಡಗಳಿಗೆ ಈಗ ಕ್ಯಾಶ್ ಅಮೌಂಟ್ನ ಅದನ್ನೇ ಫಿಕ್ಸ್ ಮಾಡ್ಕೊಂಡಿದ್ದೀವಿ ಸರ್. ಎರಡು ತಮ್ಮ ಲಾಸ್ಟ್ ಟೈಮ್ ಸಲಹೆ ಬಾಲಕಿಯರದಿಲ್ಲ.
ಮಕ್ಕಳಿಗೆ ನಾವು ಕ್ಯಾಶ್ ಪ್ರೈಸಿಗಿಂತ ಮಕ್ಕಳಿಗೆ ಸ್ಪೋರ್ಟ್ಸ್ ಏನು ಇಂಪಾರ್ಟೆಂಟ್ ಬೇಕು ಅವರಿಗೆ, ಶೂ ಇಟ್ಕೊಳಕ್ಕಾಗಿರ್ಬೋದು, ಒಂದು ಶೂಸ್ ಇಡೋಕ್ಕೆ ಇವಾಗ ಬ್ಯಾಗ್ ಬೇಕಾಗಿರತ್ತೆ. ಆ ಥರದಲ್ಲಿ ಫಸ್ಟ್ ಪ್ಲೇಸ್ ಮಾಡಿದವರಿಗೆ ಆ ರೀತಿ ಮಾಡ್ತಾರೆ.
Water can.